ಇದು ಹಾಗಲಕಾಯಿನಾ? ಹ್ಞೂ, ಓಕೆ. ಸೊ ರೈತ ಬಾಂಧವರೇ ನಮಸ್ಕಾರ. ನೋಡಿ, ಹಳ್ಳಿಯಲ್ಲಿ ಏನು ಸಣ್ಣ ಪುಟ್ಟ ಜಾಗ ಇದೆಯಲ್ಲ, ಇಷ್ಟೇ ಜಾಗದಲ್ಲಿ ಯಾವ ಥರ ಒಂದು ತರಕಾರಿ ಮತ್ತು ಹೂವಿನ ಬೆಳೆಗಳು ಬೆಳೆದಿದ್ದಾರೆ ಅಂತ ನೋಡೋಣ. ನೋಡಿ, ಇದು ಟೊಮೊಟೊ ಬೆಳೆದಿದ್ದಾರೆ ಇಲ್ಲಿ. ನೋಡಿ, ಮೆಣಸಿನ್ಕಾಯಿ, ಕನಕಾಂಬರ, ಇದು ಮೆಣಸಿನ್ಕಾಯಿ ಬೆಳೆದಿದ್ದಾರೆ. ವೀಳ್ಯದೆಲೆ, ತುಳಸಿ, ನೋಡಿ ಮನೆಗೆ ಬೇಕಾಗೋ ಹಂಗೆ ಕರಿಬೇವು ಬೆಳ್ಕೊಂಡಿದ್ದಾರೆ. ಹಾಗಲಕಾಯಿ ಬೆಳೆದಿದ್ದಾರೆ ಅಲ್ಲಿ. ನೋಡಿ, ಅಲ್ಲೂ ಟೊಮೊಟೊ ಬೆಳೆದಿದ್ದಾರೆ. ಏನಾದರೂ ಮಾಡಬೇಕು ಅಂತ ಮನಸ್ಸಿದ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ನೋಡಿ, ಕಾಕಡ ಬೆಳೆದಿದ್ದಾರೆ. ನೋಡಿ, ಹತ್ತು ಎಕರೆ ಇಪ್ಪತ್ತು ಎಕರೆ ಜಾಗ ಇಲ್ಲ ಇದು. ಮನೆ ಮುಂದೆ ಇರುವಂಥ ಸ್ವಲ್ಪ ಜಾಗದಲ್ಲಿ ಇಷ್ಟು ಬೆಳೆಗಳನ್ನ ಬೆಳೆದಿದ್ದಾರೆ.